ಕೇಂದ್ರ ಸರ್ಕಾರ ಯಾವತ್ತು ಮಾವಿಗೆ ಗಮನದ ಬೆಲೆಗೆ ಸಹಕಾರವನ್ನು ಕೊಟ್ಟಿರಲಿಲ್ಲ ನಿರಂತರವಾಗಿ ಕೇಂದ್ರ ಸರ್ಕಾರ ಒತ್ತಡ ಹಾಕಿ ಅವರು ಕೆಜಿಗೆ ರೂಪಾಯಿ ಅವರು ರೂಪಾಯಿ ಸರ್ಕಾರ ಇದು ಕೂಡ ಸರ್ಕಾರ ನೇರವಾಗಿ ಮುಖ್ಯ ಕಾರ್ಯದರ್ಶಿಗಳು ನಮ್ಮ ಕೃಷಿ ಸಚಿವರು ಕೇಂದ್ರದ ಕೃಷಿ ಸಚಿವರಾಗಿರ್ತಕ್ಕಂಥ ಶಿವರಾಜ್ ಸಿಂಗ್ ಚೌಹಾಣ್ ಅವರ ಜೊತೆ ಸಂಪರ್ಕ ಇಟ್ಟುಕೊಂಡು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಅವರನ್ನು ಮನವೊಲಿಸಿ ಅವರು ಅರ್ಥವಾಗಿ ಅವರು ಆದೇಶವನ್ನು ಮಾಡ್ತಾರೆ ಇದರಲ್ಲೂ ರಾಜಕಾರಣ ಮಾಡುವಂತ ಕೆಲಸ ಅವರು ಯಾರೋ ಮುಂಚೆನೇ ಯಾಕೆ ಮಾತಾಡಲಿಲ್ಲ ಸರ್ಕಾರ ಆದರೆ ಮಾಡಿದ ಪ್ರಯತ್ನ ಅಲ್ಲ ವ್ಯಕ್ತಲ್ಲ ಯಾರೋ ಒಬ್ಬರಿಗೆ ಅವರು ಪತ್ರ ಬರೆದ್ರು ನಾವು ಮಾಡಿದ್ದೀವಿ ಮಾತೃಕ್ಕೆ ಆಗಿದೆ ಮುಂಚಿತವಾಗಿ ಅವ್ರ ಅನುಮತಿ ಅವರು ಇಲ್ಲ ನಾವು ಕೊಡ್ತೀವಿ ಅಂತ ಹೇಳಿರ್ತಕ್ಕಂಥದ್ದು ಮುಖ್ಯ ಅಲ್ಲ ಈ ರೀತಿ ಏನೂ ಪ್ರಯತ್ನ ಮಾಡಲಿ ಯಾರೋ ಪ್ರಯತ್ನ ಮಾಡೋದಕ್ಕೆ ಒಂದು ಪತ್ರ ಬಂತು ಅಂತ ಆ ಪತ್ರದಿಂದ ಪ್ರಚಾರ ತೆಗೆದುಕೊಳ್ತಕ್ಕಂಥ ನಾನು ಈ ಭಾಗದ ನಾವು ಕೇಂದ್ರದ ಕೃಷಿ ಸಚಿವರಿಗೆ ಉದಯವಾದಂತಹ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಬಯಸ್ತೇನೆ ಯಾಕಂದ್ರೆ ಯಾರೇ ಅಲ್ಲಿ ಇವತ್ತು ಒಕ್ಕೂಟದ ವ್ಯವಸ್ಥೆಯಲ್ಲಿ ಏನು ಸಾಕಾಗ ಜವಾಬ್ದಾರಿಗೆ ಸರ್ಕಾರದ ಜವಾಬ್ದಾರಿ ಅದು ಮಿನಿಮಮ್ ಸಪೋರ್ಟ್ ಅಲ್ಲ ಮಾರ್ಕೆಟ್ ಇಂಟರ್ವೆನ್ ಸ್ಕೀಮ್ ಅಂತ ಮಾಡಿದ್ದಾರೆ ಎಂ ಐ ಎಸ್ ಅಂತ ಮಾಡಿದ್ದಾರೆ ಸೊ ಇವೆಲ್ಲ ಬಹಳಷ್ಟು ನಾವು ಜವಾಬ್ದಾರಿ ರಾಜಕಾರಣದಲ್ಲಿ ಮಾತಾಡಬೇಕು ಇವತ್ತ ಯಾವ ವಿಚಾರಗಳನ್ನ ಪ್ರಪ್ರಥವಾಗಿ ಅದನ್ನ ಹೇಳಿ ಈ ತರ ಸಮಸ್ಯೆ ಇದೆ ಅಂತಕ್ಕಂಥದ್ದು ಇವೆಲ್ಲ ನಾನು ಪ್ರಯತ್ನ ಮಾಡ್ತೀವಿ ಈಗ ಎರಡನೇ ತಾರೀಕು ನದಿಯಲ್ಲಿ ಐತಿಹಾಸಿಕವಾಗಿ ಪ್ರಪ್ರಥಮ